ಕಿತ್ತೂರಿನಲ್ಲಿ ಬಿಜೆಪಿ ಪಟ್ಟಣ ಪಂಚಾಯತ್ ಸದಸ್ಯನ ಕಿಡ್ನಾಪ್ ಪ್ರಕರಣದಲ್ಲಿ ಸ್ಥಳೀಯ ಶಾಸಕ ಬಾಬಾಸಾಹೇಬ್ ಪಾಟೀಲ್ ಕೈವಾಡವಿದ್ದು ಅವರ ಮೇಲೆ ಕ್ರಮ ಕೈಗೊಂಡು ಚುನಾವಣೆಯನ್ನ ಮುಂದಕ್ಕೆ ಹಾಕಬೇಕೆಂದು ಆಗ್ರಹಿಸಿ ಶುಕ್ರವಾರ ಬೆಳಗಾವಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಅವನ್ನ ಕಿಡ್ನಾಪ್ ಮಾಡ್ಯಾರ. ಅದ್ರೊಳಗೆ ಯಾರು ಇದ್ದಾರೆ ಅಂತ ಅನ್ನೋದು ಹೆಸರು ಈಗಾಗಲೇ ನಾವು ಕಂಪ್ಲೇಂಟ್ನೊಳಗೂ ಕೊಟ್ಟಿದ್ದೀವಿ, ತಮಗೂ ಎಲ್ಲ ಗೊತ್ತಿದೆ.
नवीन जरा पाठीमागे हिंद बरं हे पाठी समोर सर फोटो तगो.
ಅದಕ್ಕೆ ಅವ್ರ ಮನೆಯವರು ಮತ್ತು ನಾವೆಲ್ಲ ಕಾರ್ಯಕರ್ತರು ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಭಾಳ ಆತಂಕಕ್ಕೊಳಗಾಗಿದ್ದೀವಿ. ಸುರಕ್ಷಿತವಾಗಿ ಅವ್ನು ಮತ್ತೆ ಮನೆಗೆ ಬರಬೇಕು, ಈ ಚುನಾವಣೆ ಪ್ರಕ್ರಿಯೆ ಒಳಗೆ ಪಾಲ್ಗೊಳ್ಬೇಕು ಅಂತ ಹೇಳಿ ನಮ್ಮ ಕಾರ್ಯಕರ್ತರು ಎಲ್ಲರೂ ಆಶೆ ಅದ.
ಹ್ಞೂ, ಹಿಂದ್ ಸರಿ ಮತ್ತೆ ಮುಂದೆ ಬಿಟ್ರೆ ಬರತ್ತಲ್ಲ.
ಅದು ಅವ ಇಲ್ಲಿ ತನಕನೂ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ಅವ.
ಸರಿ ಹಿಂದ.
ಅದಕ್ಕೆ ಅವನ ಸಂಬಂಧ ಭಾಳಷ್ಟು ಕಾಳಜಿ ಆಗ್ಯದ, ಎಲ್ಲ ಕಾರ್ಯಕರ್ತರು ಆತಂಕಕ್ಕೊಳಗಾಗ್ಯಾರ. ದಯವಿಟ್ಟು ಅವ್ನ ಲಘುನ ಹುಡುಕಿ ಮತ್ತು ನಮ್ಮ ಚುನಾವಣೆ ಪ್ರಕ್ರಿಯೆ ಒಳಗೆ ಅನುಕೂಲ ಮಾಡಿಕೊಡ್ಬೇಕು.
ಹಿಂದ್ ಬರ್ರಿ, ಹಿಂದ್ ಬರ್ರಿ, ತಳಗ್ ಬರ್ರಿ.
ಅದು ಅಕಸ್ಮಾತ್ ತಡ ಆತು ಅಂತಂದ್ರೆ ಚುನಾವಣೆಯನ್ನು ಮುಂದೂಡ್ಬೇಕು ಅಂತ ಹೇಳ್ತಾರೆ. ನಾವು ಈಗಾಗಲೇ ಡಿ ಸಿ ಅವ್ರ ಕಡೆನೂ ಹೋಗೋರಿದ್ದೀವಿ. ತಾವು ಒಂದ್ ಸ್ವಲ್ಪ ಅವರಿಗೆ ಸಲಹೆ ಕೊಟ್ಕಾರ ಚುನಾವಣೆ ಸರಿಯಾಗಿ ಆಗ್ಬೇಕು, ಶಾಂತ ರೀತಿಯಿಂದ ಆಗ್ಬೇಕು ಅಂತ ಹೇಳಿ ನಮ್ಗೆ ಸಹಕಾರ ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ಪಾಯಿಂಟ್ ಅವರು ಸ್ವಇಚ್ಛೆಯಿಂದ ಹೋಗಿಲ್ಲ, ಅವ್ರು ಹೊಡಿಬಿಡಿ ಮಾಡ್ಕೊಂಡು
ಹೊಡಿ ಹೊಡೆಯೋದು
ಅವನ ಮ್ಯಾಗ ಹಲ್ಲೆ ಮಾಡಿ ಕರ್ಕೊಂಡು
ಜಬರ್ದಸ್ತಿ ಮಾಡಿ.
ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ಯಾರ್ರಿ.
ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ಯಾರ.
ಅವ್ರ ಚಪ್ಪಲದು ಅಲ್ಲಿ ಇಲ್ಲಿ ಹಿಂಗೆ ಬಿದ್ದದ್ದು ಅದೆಲ್ಲ ಕಾಣಿಸ್ತದೆ.
ಸುನಿಲ್, ಕ್ಯಾಮ್ರಾ ಕಟ್ಟಿ.
ಪ್ರಕರಣದಲ್ಲಿ ಮುನ್ನೆಲೆಗೆ ಬಂದ ಕಿತ್ತೂರು ಶಾಸಕರ ಹೆಸರು ಕೇಳಿಬಂದಿದೆ. ಕಿತ್ತೂರು ಶಾಸಕ ಬಾಬಾಸಾಹೇಬ್ ಪಾಟೀಲ್ ಮೇಲೆ ಬಿಜೆಪಿ ಜಿಲ್ಲಾಧ್ಯಕ್ಷ ಆರೋಪ ಮಾಡಿದ್ರು. ಶಾಸಕರ ಕುಮ್ಮಕ್ಕಿನಿಂದಲೇ ಬಿಜೆಪಿ ಸದಸ್ಯ ನಾಗರಾಜ್ ಕಿಡ್ನಾಪ್ ಆಗಿದ್ದಾರೆ. ಕೂಡಲೇ ಬಿಜೆಪಿ ಸದಸ್ಯರನ್ನ ಹುಡುಕಿಕೊಡುವಂತೆ ಮನವಿಯಲ್ಲಿ ತಿಳಿಸಿದ್ರು. ಇನ್ನು ಈ ಬಗ್ಗೆ ಸುಭಾಷ್ ಪಾಟೀಲ್ ಕೂಡ ಮಾತನಾಡಿದ್ರು.
ಎಲ್ಲ ಕಡೆ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಗಳು ಇಡೀ ನಮ್ಮ ರಾಜ್ಯದಲ್ಲಿ ನಡೀತಾ ಇವೆ. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವುದರಿಂದ ತಮ್ಮಲ್ಲಿ ಇರ್ತಕ್ಕಂಥ ಅಧಿಕಾರದ ಒಂದು ಪ್ರಭಾವವನ್ನು ಬೆಳೆಸಿ, ಪೊಲೀಸ್ ವ್ಯವಸ್ಥೆ ಮೇಲೆ ಪ್ರಭಾವವನ್ನು ಬೆಳೆಸಿ, ನಮ್ಮ ಕಿತ್ತೂರು ಪಟ್ಟಣ ಪಂಚಾಯಿತಿಯ ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತ, ಎರಡನೇ ವಾರ್ಡಿನ ಭಾರತೀಯ ಜನತಾ ಪಾರ್ಟಿ ಪುರಸಭೆಯ ಸದಸ್ಯ ನಾಗೇಶ್ ಅಸುಂಡಿ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತನನ್ನು ಕಾಂಗ್ರೆಸ್ಸಿನ ನಾಲ್ಕೈದು ಜನ ಗುಂಡಾಗಳು ಕೂಡಿಕೊಂಡು ಚೌಕಿಮಠ್ ಸರ್ಕಲ್ನಲ್ಲಿ ಅವರ ಮೇಲೆ ಹಲ್ಲೆ ಮಾಡಿ ಸ್ಕಾರ್ಪಿಯೋ ಕಾರಿನಲ್ಲಿ ಹಾಕಿಕೊಂಡು ಹೋಗಿ ಇವತ್ತು ಪ್ರಜಾಪ್ರಭುತ್ವದ ಒಂದು ವಿರೋಧಿ ಮತ್ತು ಪ್ರಭಾ ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡುತ್ತಿರುವ ಸ್ಥಳೀಯ ಶಾಸಕರ ಒಂದು ಕುಮ್ಮಕ್ಕಿನಿಂದ ಇವತ್ತು ನಮ್ಮ ಪಟ್ಟಣ ಪಂಚಾಯತ್ ಸದಸ್ಯರನ್ನು ಅಪಹರಣವನ್ನು ಮಾಡಿ, ನಿನ್ನ ನಮ್ಮೆಲ್ಲ ಮುಖಂಡರು ಕೂಡ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ತೆರಳಿ ಅಲ್ಲಿ ಅಹೋರಾತ್ರಿ ಧರಣಿ ಮಾಡಿ ಎಫ್ ಐ ಆರನ್ನು ಕೂಡ ಮಾಡಿದ್ದಾರೆ. ಇಲ್ಲಿ ತನಕ ಯಾವುದೇ ತಮ್ಮ ಕ ಪೊಲೀಸರು ತಮ್ಮ ಕಾರ್ಯವನ್ನು ಮಾಡದೆ ಏನು ಅಪಹರಣಕ್ಕೊಳಗಾದಂಥ ಸದಸ್ಯ ಇವತ್ತು ಸುರಕ್ಷಿತವಾಗಿ ಅವ್ರ ಮನೆಗೆ ಬರಬೇಕು. ಮತ್ತು ಭಾರತೀಯ ಜನತಾ ಪಾರ್ಟಿ ಬಿ ಫಾರ್ಮ್ ತೊಗೊಂಡು ಗೆದ್ದಂಥ ಒಬ್ಬ ಎರಡನೇ ವಾರ್ಡಿನ ನಮ್ಮ ಅಭ್ಯರ್ಥಿ, ನಮ್ಮ ಸದಸ್ಯರವರು. ಆದರೆ ಈ ವಾಮ ಮಾರ್ಗದಿಂದ ಅಧಿಕಾರವನ್ನು ಹಿಡಿಬೇಕಂತೇಳಿ ಯತ್ನಿಸ್ತಾ ಇರ್ತದೆ ಕಾಂಗ್ರೆಸ್ ಪಕ್ಷ, ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಚುನಾವಣೆ ಚುನಾವಣೆ ಅಂದಮೇಲೆ ಸೋಲು ಗೆಲುವು ಸಹಜ. ಇವತ್ತು ಅಲ್ಲಿ ಸಮಬಲದ ಹೋರಾಟ ಇರುವುದರಿಂದ ಸೋಲಿನ ಭಯದಿಂದ ಮತ್ತು ಸೋಲಿನ ಹತಾಶೆ ಮನೋಭಾವದಿಂದ ಇವತ್ತು ಶಾಸಕರು ತಮ್ಮ ಪಟಲಾಂ ಪಡೆಯನ್ನು ಬಳಸಿಕೊಂಡು ನಮ್ಮ ಸದಸ್ಯನನ್ನು ಅಪಹರಣ ಮಾಡಿದ್ದಾರೆ. ಇದನ್ನು ಭಾರತೀಯ ಜನತಾ ಪಾರ್ಟಿ ಬೆಳಗಾವಿ ಗ್ರಾಮಾಂತರ ಜಿಲ್ಲೆ ತೀವ್ರವಾಗಿ ಖಂಡಿಸ್ತದೆ. ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಕೂಡ ನಾವು ಈ ವಿಷಯವನ್ನು ಹೇಳಿದ್ದೀವಿ, ನಮ್ಮ ವಿರೋಧ ಪಕ್ಷದ ನಾಯಕರಿಗೂ ಕೂಡ ನಾವು ಈ ವಿಷಯವನ್ನು ಹೇಳಿದ್ದೀವಿ. ಈಗ ಎಸ್ ಪಿ ಅವರಿಗೂ ಕೂಡ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಈಗ ಹಲವು ಬಾರಿ ಮಹಾಂತೇಶ್ ದೊಡ್ಡಗೌಡರವರು ಕಳೆದ ಐದು ವರ್ಷಗಳಾಗಿ ಶಾಸಕರಾಗಿ ಒಳ್ಳೆಯ ಅಧಿಕಾರವನ್ನು ಚಲಾಯಿಸ್ತಾರೆ. ಅಂತ ಇಂಥ ನೀಚ ಕೆಲಸವನ್ನು ಅವರು ಯಾವತ್ತೂ ಮಾಡಿಲ್ಲ. ಅನೈತಿಕ ರಾಜಕಾರಣವನ್ನು ಕೂಡ ಆ ಕ್ಷೇತ್ರದಲ್ಲಿ ಮಾಡಿಲ್ಲ. ಸನ್ಮಾನ್ಯ ದಿವಂಗತ ಡಿ ಬಿ ಇನಾಮದಾರ್ ಅವರು ಐದಾರು ಬಾರಿ ಕೂಡ ಅವ್ರ ಶಾಸಕರಾಗಿ ಒಳ್ಳೆಯ ಕೆಲಸವನ್ನು ಕೂಡ ಅವರು ಅಲ್ಲಿ ಕಿತ್ತೂರು ಮತಕ್ಷೇತ್ರದಲ್ಲಿ ಮಾಡಿದ್ದಾರೆ. ಅವರು ಇಂಥ ಕೆಳಮಟ್ಟದ ರಾಜಕಾರಣ ಯಾವಾಗೂ ಮಾಡಿಲ್ಲ, ಇಂಥ ನೀಚ ರಾಜಕಾರಣವನ್ನು ಯಾವಾಗೂ ಮಾಡಿಲ್ಲ. ಆದ್ರೆ ಈಗಿನ ಶಾಸಕರ ಕಾರ್ಯವೈಖರಿಯನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಚುನಾವಣೆ ಅಂದಮೇಲೆ ಸೋಲು ಗೆಲುವು ಸಹಜ. ಆದ್ರೆ ಈ ರೀತಿ ಒಬ್ಬ ಸದಸ್ಯನ ಅಪಹರಣ ಮಾಡಿ ಚುನಾವಣೆಗೆ ಬಳಸಿಕೊಳ್ಳುವುದು ಮತ್ತು ಚುನಾವಣೆಯನ್ನು ಒಂದು ಭಂಡತನದಿಂದ, ಒಂದು ದೌರ್ಜನ್ಯದಿಂದ, ಒಂದು ರೌಡಿಸಮ್ದಿಂದ ನಾವು ಚುನಾವಣೆ ಮಾಡ್ತೀವಿ ಅಂದ್ರೆ ಅದೆಂದೂ ಸಾಧ್ಯ ಇಲ್ಲ. ಈ ಮೂರನೇ ತಾರೀಕಿದ್ದಂಥ ಕಿತ್ತೂರು ಪಟ್ಟಣ ಪಂಚಾಯತಿ ಚುನಾವಣೆಯನ್ನು ಕೂಡ ನಾವು ಮುಂದೆ ಹಾಕ್ಬೇಕಂತ ಡಿ ಸಿ ಅವರಿಗೂ ಮನವಿ ಮಾಡ್ತಾ ಇದ್ದೀವಿ. ಮತ್ತು ನಿನ್ನೇನವ ಅವ್ರನ್ನೇನು ಕಿಡ್ನ್ಯಾಪ್ ಮಾಡಿದಲ್ಲ, ಅವ್ರ ಮ್ಯಾಗೂ ಕೂಡ ಈಗಾಗಲೇ ಎಫ್ ಐ ಆರ್ ಆಗಿದೆ, ಅವ್ರ ತಕ್ಷಣ ಬಂಧಿಸಬೇಕು. ಮತ್ತು ನಮ್ಮ ಪುರಸಭಾ ಸದಸ್ಯನೆಲ್ಲ ಸುರಕ್ಷಿತವಾಗಿ ತಮ್ಮ ಮನೆಗೆ ಕಳಿಸ್ಕೊಡ್ಬೇಕು ಮತ್ತು ಚುನಾವಣೆಯನ್ನು ಮುಂದಕ್ಕೆ ಹಾಕ್ಬೇಕಂತ ಈ ಸಂದರ್ಭದಲ್ಲಿ ನಾವು ಆಗ್ರಹವನ್ನು ಮಾಡ್ತೀವಿ.
ಏನು ಸೋಲಿನ ಸೋಲಿನ ಭೀತಿ ಏನಾದರೂ ಕಾಡ್ತಿದೆ?
ಏನು ರೀ?
ಶಾಸಕರ ಕುಮ್ಮಕ್ಕಿನಿಂದನೇ ಕಿಡ್ನಾಪ್ ಆಗಿದೆ ಅಂತ ನಿಮ್ಮ ಆರೋಪ.
ಹಾಂ, ಶಾಸಕರ ಕುಮ್ಮಕ್ಕಿನಿಂದಲೇ ಕಿಡ್ನ್ಯಾಪ್ ಆಗಿದೆ.
ಸೋಲಿನ ಭೀತಿ ಏನಾದರೂ ಕಾಡ್ತಿದೆ ಅವ್ರಿಗೆ?
ಹೌದು, ಸೋಲಿನ ಭೀತಿ ಅವ್ರಿಗೆ ಕಾಡ್ತಾ ಇದೆ. ಇವತ್ತು ಎಂ ಕೆ ಹುಬ್ಬಳ್ಳಿಯಲ್ಲಿ ಇರ್ಬೋದು, ಕಿತ್ತೂರಲ್ಲಿ ಇರ್ಬೋದು, ಎಂ ಕೆ ಹುಬ್ಬಳ್ಳಿಯಲ್ಲಿ ಕೂಡ ಕುದುರೆ ವ್ಯಾಪಾರನ ಪ್ರಾರಂಭ ಮಾಡಿದ್ದಾರೆ ಅವ್ರು. ಅವ್ರ ಸೋಲಿನ ಹತಾಶೆ ಮನೋಭಾವ ಮತ್ತು ಸೋಲಿನ ಭಯದಿಂದ ಈ ರೀತಿ ಅವರು ಮಾಡ್ತಾ ಇದ್ದಾರೆ. ಅವ್ರಿಗೆ ಜನ ತಕ್ಕವಾದಂಥ ಪಾಠವನ್ನು ಕಲಿಸ್ತಾರೆ.
Okay okay.
Thank you.
September ಮೂರರಂದು ನಿಗದಿಯಾಗಿದ್ದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಮುಂದಕ್ಕೆ ಹಾಕಬೇಕು, ಕಾಂಗ್ರೆಸ್ ಸರ್ಕಾರ ಮತ್ತು ಕೈ ನಾಯಕರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿ ಕೂಡಲೇ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Vinod Kolkar, K M M Kannada, Belagavi.